ನೋಡಿ, ಇದೆಲ್ಲದರ ನಡುವೆ ಒಂದಿಷ್ಟು ರಾಜಕೀಯ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಇದೊಂದಿಷ್ಟು ಬೆಳವಣಿಗೆ ನಾವು ಗಮನಿಸ್ತಾ ಇದ್ರೆ, panchamasali ಮೀಸಲಾತಿ ಹೋರಾಟದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. panchamasali ಶ್ರೀಗಳ ವಿರುದ್ಧ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಿಡಿಕಾರಿದ್ದಾರೆ. ಅಧಿವೇಶನದ ವೇಳೆ ಸ್ವಾಮೀಜಿ ಹೋರಾಟಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ನಾವು ಸರ್ಕಾರದಲ್ಲಿದ್ರೂ ಹೋರಾಟವನ್ನು ಮಾಡ್ತೇವೆ, ಸರ್ಕಾರಕ್ಕೆ ಮುಜುಗರವಾಗುವಂತೆ ಹೋರಾಟ ಮಾಡಬಾರದು, ಅತಿಯಾಗಿದೆ ಅನ್ನೋ ರೀತಿ ಹೋರಾಟವನ್ನು ಮಾಡಬಾರದು. ಹೆಬ್ಬಾಳ್ಕರ್ ಈ ವಿಚಾರದಲ್ಲಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. vijayapura ದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು panchamasali ಮೀಸಲಾತಿ ಹೋರಾಟದಲ್ಲಿ ಬಿರುಕು ಕಾಣಿಸಿಕೊಂಡಿದೆ ಅನ್ನೋದು ಅನುಮಾನ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೋರಾಟದ ಬಗ್ಗೆ ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ನೀವು ಶಾಸನಬದ್ಧವಾದಂಥ ಅವಧಿಯೊಳಗೆ ನೀವು ಮಾತಾಡೋದು, ನೀವು ಯಾವಾಗ ಮಾತಾಡ್ತೀರಿ? ನಮ್ಮ ಜೊತೆಗೆ ನಿರಂತರ ಹೋರಾಟ ಬರ್ರಿ ಅಂತ ನಾನು ಒತ್ತಡ ಮಾಡಲ್ಲ. ಈಗ ನೀವು ಶಾಸಕರಾಗಿದ್ರೆ ಮಾತಾಡ್ರಿ, ಅಧಿವೇಶನ ಸಮಾಜ ಪರವಾಗಿ ಮಾತಾಡ್ರಿ. ನಿಮ್ಮ ಮೇಲೆ ಜನ ಏನು ನಂಬಿಕೆ ಇಟ್ಟಿದ್ದಾರೆ, ನಂಬಿಕೆ ಕಳ್ಕೊಳಕತ್ತೀರಿ, ನಂಬಿಕೆ ಉಳಿಸ್ಕೊಳ್ಳೋ ಪ್ರಯತ್ನವನ್ನು ನಾಳೆ ಅಧಿವೇಶನ ಮಾಡ್ರಿ ಅಂತೇಳಿ ಅವ್ರಿಗೆ ಸಲಹೆ ಕೊಡ್ತೀನಿ.
ರಾಜಕೀಯ ಬಂದಾಗ ನಾನು ರಾಜಕೀಯ ಮಾಡೋ ದೇವ್ರ ಶಕ್ತಿ ಕೊಟ್ಟು ನಾನು ಮಾಡ್ತೀನಿ ಅದನ್ನ ನನ್ನ ತಾಕತ್ ಮೇಲೆ. ಸಮಾಜ ಅನ್ನೋದು ಬಂದಾಗ ನಾನು ಪಕ್ಷಾತೀತ ಹೋರಾಟಕ್ಕೆ ಯಾಕೆ ಸಜ್ಜಾಗಿದ್ದೆ ಹೇಳ್ರಿ? ನಾನು ಒಂದು ಪಕ್ಷದಲ್ಲಿ ಗುರ್ಚ್ಕೊಂಡಿದ್ನಲ್ಲ, ಸಮಾಜ ಬಂದಾಗ ಅದು ಸರಿಯಲ್ಲ, ಆ ತತ್ವದಲ್ಲಿ ಬೆಳೆದಂಥವ್ನು ನಾನು. ಅದೇ ನಿಟ್ಟಿನಲ್ಲೇ ನಡೀತೀನಿ ನಾನು. ಇವತ್ತು ಕೂಡ ಪಕ್ಷಾತೀತವಾದ ಹೋರಾಟ ಇರುತ್ತೆ ನಮ್ದು. ನಾನು ಬಂದವ್ರು ಕರ್ಕೊಂಡು ಹೋಗ್ತೀನಿ, ಬರ್ಲಾರ್ದವ್ರು ಹೋಗ್ಲಿ, ನನಗೇನಾಗೋದೈತಿ?
ನೋಡಿ, ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ, ಆದರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ. ಯಾಕಂದರೆ ಅದೇ ಸರ್ಕಾರ ಇರಲಿ, ಇದೇ ಸರ್ಕಾರ ಇರಲಿ, ಆ ಸರ್ಕಾರದ ವಿರುದ್ಧ ನಾವು ಮಾಡಲಿಲ್ಲ, ನಮ್ಮ ಸಮಾಜದ ಪರವಾಗಿ ನಾವು ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಅವರಿಗೆ ನಾವು 4 ಸತಿ ಭೇಟಿಯಾಗಿದ್ದೀವಿ. ನಮ್ಮ ಈಗಿನ ಪ್ರಸ್ತುತ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು 3 ಸರಿ ಭೇಟಿಯಾಗಿದ್ದೀವಿ. ಒಂದು ಮರ್ಯಾದೆ ಹದ್ನಲ್ಲಿ ಅವತ್ತೂ ಕೂಡ ನಾನು ಮಾತಾಡಿದ್ದೀನಿ, ಇವತ್ತು ಕೂಡ ಮಾತಾಡ್ತೀನಿ. ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ, ಬೆಳಗಾವಿಯ ಪ್ರತಿನಿಧಿ ಮೈಲಾರಿ ಪಟಾತಿಗ ನೇರ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾವು ನೀವು ಇದ್ವಿ, ಸದನ ನಡೀತಾ ಇತ್ತು, ಸೆಷನ್ ನಡೀತಾ ಇತ್ತು, ಆಗ ಹೋರಾಟಕ್ಕೆ ಬಂದಿದ್ರು, ಸ್ವಾಮೀಜಿಗಳ ಜೊತೆಗೆ ಸಮುದಾಯದವರ ಜೊತೆಗೆ ನಿಂತ್ಕೊಂಡಿದ್ರು. ಈಗ ಅವ್ರದ್ದೇ ಸರ್ಕಾರ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುಜುಗರ ತರಬೇಡಿ ಅಂತ ಹೇಳ್ತಾ ಇದ್ದಾರೆ. ಏನಿದು ಡಬಲ್ ಸ್ಟ್ಯಾಂಡ್? ಮಾನ್ಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರದ್ದು ಏನ್ ಹೇಳಿದ್ರು ಅವರು?
ಖಂಡಿತ ರಂಜಿತ್, ಡಿಸೆಂಬರ್ 10ರಂದು ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕರೆಯನ್ನು ಕೊಡಲಾಗುತ್ತೆ. ಆ ಕರೆಯಲ್ಲಿ ಪ್ರಮುಖವಾಗಿ 5,000 ಟ್ರ್ಯಾಕ್ಟರ್ಗಳ ಮೂಲಕ ನಾವು ಮುತ್ತಿಗೆಯನ್ನು ಹಾಕ್ತೇವೆ. ಆದರೆ ಪದೇ ಪದೇ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿಕೊಂಡ್ರು ಕೂಡ ನಮ್ಮ ಮನವಿಯನ್ನು ಸ್ಪಂದನೆ ಮಾಡ್ತಿಲ್ಲ. ಹಾಗಾಗಿ ನಮಗೆ ಏನು ನಾವು ಮುತ್ತಿಗೆ ಹಾಕಿ ನಮ್ಮ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಜೊತೆಗೆ ಅಸಮಾಧಾನವನ್ನ ಕೂಡ ಹೊರಹಾಕಿದ್ರು. ಅದರಲ್ಲಿ ಪ್ರಮುಖವಾಗಿ ಏನು ಬಿಜೆಪಿ ಸರ್ಕಾರದಲ್ಲಿ panchamasali ಸಮಾಜಕ್ಕೆ ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಹೋರಾಟದ ಭಾಗವಾಗಿದ್ದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆಗೆ ವಿಜಯಾನಂದ ಕಾಶಪ್ಪನವರು ಸೇರಿದಂತೆ ವಿನಯ್ ಕುಲಕರ್ಣಿ ಈಗ ಏನು panchamasali ಸಮಾಜದ ಶ್ರೀಗಳ ವಿರುದ್ಧವೇ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ಈ ಬಗ್ಗೆ panchamasali ಶ್ರೀಗಳು ಕೂಡ ಅಸಮಾಧಾನ ಹೊರಹಾಕಿದ್ದು, ಏನು ಮತವನ್ನು ತಗೋಬೇಕಾದ್ರೆ ಅಥವಾ ಹೋರಾಟದ ಅಂದರೆ ಸೋತಂತ ಸಂದರ್ಭದಲ್ಲಿ ನಾವು ಗೆಲ್ಲಿಸೋದಕ್ಕೆ ಮಾತ್ರ ಇವರಿಗೆ ಬೇಕಾಗಿತ್ತು ಅನ್ನೋ ನಿಟ್ಟಿನಲ್ಲಿ ಒಂದು ಹೇಳಿಕೆಯನ್ನು panchamasali ಶ್ರೀಗಳು ಕೊಟ್ಟರೆ, ಇತ್ತ ಮತ್ತೊಂದೆಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ನಾವು ಹೋರಾಟದ ಸರ್ಕಾರದ ಭಾಗವಾಗಿದ್ದರೂ ಕೂಡ ಹೋರಾಟವನ್ನು ಮಾಡ್ತಿದ್ದೀವಿ, ಆದರೆ ಆ ಸ್ವಾಮೀಜಿಗಳು ಸರ್ಕಾರಕ್ಕೆ ಮುಜುಗರವನ್ನು ತರ್ತಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಡ್ತಿದ್ದಾರೆ ಮತ್ತು ಅತಿಯಾಗಿದೆ ಅನ್ನೋ ನಿಟ್ಟಿನಲ್ಲಿ ಕೂಡ ಅಸಮಾಧಾನವನ್ನಂದರೆ ಪರೋಕ್ಷವಾಗಿ ಅಸಮಾಧಾನವನ್ನು ಹೊರ ಹಾಕ್ತಿದ್ದಾರೆ. ಆದರೆ ಇದಕ್ಕೂ ಮುಂಚೆ panchamasali ಸಮಾಜಕ್ಕೆ 2A ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಶ್ರೀಗಳ ಹೋರಾಟಕ್ಕೆ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಕಳೆದ ಹಲವಾರು ವರ್ಷಗಳಿಂದ ಕೂಡ ಏನು ಪ್ರತಿಭಟನೆ ಭಾಗ ಆಗಿದ್ರು. ಈಗ ಸರ್ಕಾರ ಬಂದ ಮೇಲೆ ಸಚಿವ ಏನು CM Siddaramaiah ಅವ್ರಿಗೆ ಮಿಸ್ಗೈಡನ್ನು ಮಾಡ್ತಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವು ಸಚಿವರು ಮಿಸ್ಗೈಡ್ ಮಾಡ್ತಿದ್ದಾರೆ.
Okay
ಹೀಗಾಗಿ ನಮಗೆ ಈ panchamasali ಸಮಾಜದ ಹೋರಾಟಕ್ಕೆ ಹಿನ್ನಡೆ ಆಗ್ತಿದೆ ಅನ್ನೋ ನಿಟ್ಟಿನಲ್ಲಿ panchamasali ಸಮಾಜದ ಶ್ರೀಗಳು ಕೂಡ ಹೇಳಿರುವಂಥದ್ದು.
okay
ಆದರೆ ನಾವು ಯಾವುದೇ ಕಾರಣಕ್ಕೂ ಏನು ಹೋರಾಟವನ್ನು ಕೈ ಬಿಡೋದಿಲ್ಲ.
yes
ಡಿಸೆಂಬರ್ 10ರಂದು ನಾವು ಹೋರಾಟವನ್ನು ಮಾಡೇ ತೀರ್ತೇವೆ. ಅದಕ್ಕೂ ಮುಂಚೆ ಕೆಲ ಸಚಿವರು, ಶಾಸಕರ, ಮಾಜಿ ಶಾಸಕರ ಸಭೆಯನ್ನು ಡಿಸೆಂಬರ್ 1ರಂದು ಕರಿತೇವೆ, ಮುತ್ತಿಗೆ ಹಾಕೇ ಹಾಕ್ತೇವೆ, ಎಲ್ಲರೂ ಕೂಡ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಕರೆಯನ್ನ ಕೊಟ್ಟಿರುವಂಥದ್ದು. ರಂಜಿತ್.
okay, thank you ತಮ್ಮೆಲ್ಲ. ನೋಡಿ, ಇದೆಲ್ಲದರ ನಡುವೆ ಒಂದಿಷ್ಟು ರಾಜಕೀಯ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಸದ್ಯ ರಾಜ್ಯ ರಾಜಕಾರಣದಲ್ಲಿ ಇದೊಂದಿಷ್ಟು ಬೆಳವಣಿಗೆ ನಾವು ಗಮನಿಸ್ತಾ ಇದ್ರೆ, panchamasali ಮೀಸಲಾತಿ ಹೋರಾಟದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. panchamasali ಶ್ರೀಗಳ ವಿರುದ್ಧ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಿಡಿಕಾರಿದ್ದಾರೆ. ಅಧಿವೇಶನದ ವೇಳೆ ಸ್ವಾಮೀಜಿ ಹೋರಾಟಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ನಾವು ಸರ್ಕಾರದಲ್ಲಿದ್ರೂ ಹೋರಾಟವನ್ನು ಮಾಡ್ತೇವೆ, ಸರ್ಕಾರಕ್ಕೆ ಮುಜುಗರವಾಗುವಂತೆ ಹೋರಾಟ ಮಾಡಬಾರದು, ಅತಿಯಾಗಿದೆ ಅನ್ನೋ ರೀತಿ ಹೋರಾಟವನ್ನು ಮಾಡಬಾರದು. ಹೆಬ್ಬಾಳ್ಕರ್ ಈ ವಿಚಾರದಲ್ಲಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. vijayapura ದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು panchamasali ಮೀಸಲಾತಿ ಹೋರಾಟದಲ್ಲಿ ಬಿರುಕು ಕಾಣಿಸಿಕೊಂಡಿದೆ ಅನ್ನೋದು ಅನುಮಾನ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೋರಾಟದ ಬಗ್ಗೆ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ನೀವು ಶಾಸನಬದ್ಧವಾದಂಥ ಅವಧಿಯೊಳಗೆ ನೀವು ಮಾತಾಡೋದು ನೀವು ಯಾವಾಗ ಮಾತಾಡ್ತೀರಿ? ನಮ್ಮ ಜೊತೆಗೆ ನಿರಂತರ ಹೋರಾಟ ಬರ್ರಿ ಅಂತ ನಾನು ಒತ್ತಡ ಮಾಡಲ್ಲ. ಈಗ ನೀವು ಶಾಸಕರಾಗಿದ್ರೆ ಮಾತಾಡ್ರಿ, ಅಧಿವೇಶನ ಸಮಾಜ ಪರವಾಗಿ ಮಾತಾಡ್ರಿ. ನಿಮ್ಮ ಮೇಲೆ ಜನ ಏನು ನಂಬಿಕೆ ಇಟ್ಟಿದ್ದಾರೆ, ನಂಬಿಕೆ ಕಳ್ಕೊಳಕತ್ತೀರಿ, ನಂಬಿಕೆ ಉಳಿಸ್ಕೊಳ್ಳೋ ಪ್ರಯತ್ನವನ್ನು ನಾಳೆ ಅಧಿವೇಶನ ಮಾಡಿರಿ ಅಂತೇಳಿ ಅವ್ರು ಸಲಹೆ ಕೊಡ್ತೀವಿ.
ರಾಜಕೀಯ ಬಂದಾಗ ನಾನು ರಾಜಕೀಯ ಮಾಡೋ ದೇವ್ರ ಶಕ್ತಿ ಕೊಟ್ಟು ನಾನು ಮಾಡ್ತೀನಿ ಅದನ್ನ ನನ್ನ ತಾಕತ್ ಮೇಲೆ. ಸಮಾಜ ಅನ್ನೋದು ಬಂದಾಗ ನಾನು ಪಕ್ಷಾತೀತ ಹೋರಾಟಕ್ಕೆ ಯಾಕೆ ಸಜ್ಜಾಗಿದ್ದೆ ಹೇಳ್ರಿ? ನಾನು ಒಂದು ಪಕ್ಷದಲ್ಲಿ ಗುರ್ಚ್ಕೊಂಡಿದ್ದೆಲ್ಲ. ಸಮಾಜ ಬಂದಾಗ ಅದು ಸರಿಯಲ್ಲ, ಆ ತತ್ವದಲ್ಲಿ ಬೆಳೆದಂಥವ್ನು ನಾನು.
ಅದೇ ನಿಟ್ಟಿನಲ್ಲೇ ನಡೀತೀನಿ ನಾನು. ಇವತ್ತು ಕೂಡ ಪಕ್ಷಾತೀತವಾದ ಹೋರಾಟ ಇರುತ್ತೆ ನಮ್ದು. ನಾನು ಬಂದವ್ರು ಕರ್ಕೊಂಡು ಹೋಗ್ತೀನಿ, ಬರ್ಲಾರ್ದವ್ರು ಹೋಗ್ಲಿ, ನನಗೇನಾಗೋದೈತಿ?
ನೋಡಿ, ಸ್ವಾಮಿಗಳಿಗೆ ಗೌರವವನ್ನು ಕೊಡ್ತೀವಿ, ಆದರೆ ತೀರಾ ಸರ್ಕಾರಕ್ಕೆ ಮುಜುಗರ ತರೋದು ಬೇಡ. ಯಾಕಂದರೆ ಅದೇ ಸರ್ಕಾರ ಇರಲಿ, ಇದೇ ಸರ್ಕಾರ ಇರಲಿ, ಆ ಸರ್ಕಾರದ ವಿರುದ್ಧ ನಾವು ಮಾಡಲಿಲ್ಲ, ನಮ್ಮ ಸಮಾಜದ ಪರವಾಗಿ ನಾವು ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಅವರಿಗೆ ನಾವು 4 ಸತಿ ಭೇಟಿಯಾಗಿದ್ದೀವಿ. ನಮ್ಮ ಈಗಿನ ಪ್ರಸ್ತುತ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು 3 ಸರಿ ಭೇಟಿಯಾಗಿದ್ದೀವಿ. ಒಂದು ಮರ್ಯಾದೆ ಹದ್ನಲ್ಲಿ ಅವತ್ತೂ ಕೂಡ ನಾನು ಮಾತಾಡಿದ್ದೀನಿ, ಇವತ್ತು ಕೂಡ ಮಾತಾಡ್ತೀನಿ. ಬಟ್ ಯಾವತ್ತಿದ್ರೂ ಕೂಡ ನನ್ನ ಸಮಾಜದ ಪರವಾಗಿ.
ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ, ಬೆಳಗಾವಿಯ ಪ್ರತಿನಿಧಿ ಮೈಲಾರಿ ಪಟಾತಿಗ ನೇರ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾವು ನೀವು ಇದ್ವಿ, ಸದನ ನಡೀತಾ ಇತ್ತು, ಸೆಷನ್ ನಡೀತಾ ಇತ್ತು, ಆಗ ಹೋರಾಟಕ್ಕೆ ಬಂದಿದ್ರು, ಸ್ವಾಮೀಜಿಗಳ ಜೊತೆಗೆ ಸಮುದಾಯದವರ ಜೊತೆಗೆ ನಿಂತ್ಕೊಂಡಿದ್ರು. ಈಗ ಅವ್ರದ್ದೇ ಸರ್ಕಾರ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮುಜುಗರ ತರಬೇಡಿ ಅಂತ ಹೇಳ್ತಾ ಇದ್ದಾರೆ. ಏನಿದು ಡಬಲ್ ಸ್ಟ್ಯಾಂಡ್? ಮಾನ್ಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರದ್ದು ಏನ್ ಹೇಳಿದ್ರು ಅವರು?
ಖಂಡಿತ ರಂಜಿತ್, ಡಿಸೆಂಬರ್ 10ರಂದು ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಜಯ ಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕರೆಯನ್ನು ಕೊಡಲಾಗುತ್ತೆ. ಆ ಕರೆಯಲ್ಲಿ ಪ್ರಮುಖವಾಗಿ 5,000 ಟ್ರ್ಯಾಕ್ಟರ್ಗಳ ಮೂಲಕ ನಾವು ಮುತ್ತಿಗೆಯನ್ನು ಹಾಕ್ತೇವೆ. ಆದರೆ ಪದೇ ಪದೇ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿಕೊಂಡ್ರು ಕೂಡ ನಮ್ಮ ಮನವಿಯನ್ನು ಸ್ಪಂದನೆ ಮಾಡ್ತಿಲ್ಲ. ಹಾಗಾಗಿ ನಮಗೆ ಏನು ನಾವು ಮುತ್ತಿಗೆ ಹಾಕಿ ನಮ್ಮ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆ ಜೊತೆಗೆ ಅಸಮಾಧಾನವನ್ನು ಕೂಡ ಹೊರಹಾಕಿದ್ರು. ಅದರಲ್ಲಿ ಪ್ರಮುಖವಾಗಿ ಏನು ಬಿಜೆಪಿ ಸರ್ಕಾರದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಹೋರಾಟದ ಭಾಗವಾಗಿದ್ದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆಗೆ ವಿಜಯಾನಂದ ಕಾಶಪ್ಪನವರು ಸೇರಿದಂತೆ ವಿನಯ್ ಕುಲಕರ್ಣಿ ಈಗ ಏನು ಪಂಚಮಸಾಲಿ ಸಮಾಜದ ಶ್ರೀಗಳ ವಿರುದ್ಧವೇ ಅಸಮಾಧಾನವನ್ನು ಹೊರಹಾಕ್ತಿದ್ದಾರೆ. ಈ ಬಗ್ಗೆ ಪಂಚಮಸಾಲಿ ಶ್ರೀಗಳು ಕೂಡ ಅಸಮಾಧಾನ ಹೊರಹಾಕಿದ್ದು, ಏನು ಮತವನ್ನು ತಗೋಬೇಕಾದ್ರೆ ಅಥವಾ ಹೋರಾಟದ ಅಂದರೆ ಸ್ವತಂತ್ರ ಸಂದರ್ಭದಲ್ಲಿ ನಾವು ಗೆಲ್ಲಿಸೋದಕ್ಕೆ ಮಾತ್ರ ಇವರಿಗೆ ಬೇಕಾಗಿತ್ತು ಅನ್ನೋ ನಿಟ್ಟಿನಲ್ಲಿ ಒಂದು ಹೇಳಿಕೆಯನ್ನು ಪಂಚಮಸಾಲಿ ಶ್ರೀಗಳು ಕೊಟ್ಟರೆ, ಇತ್ತ ಮತ್ತೊಂದೆಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ನಾವು ಹೋರಾಟದ ಸರ್ಕಾರದ ಭಾಗವಾಗಿದ್ದರೂ ಕೂಡ ಹೋರಾಟವನ್ನು ಮಾಡ್ತಿದ್ದೀವಿ, ಆದರೆ ಆ ಸ್ವಾಮೀಜಿಗಳು ಸರ್ಕಾರಕ್ಕೆ ಮುಜುಗರವನ್ನು ತರ್ತಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಡ್ತಿದ್ದಾರೆ ಮತ್ತು ಅತಿಯಾಗಿದೆ ಅನ್ನೋ ನಿಟ್ಟಿನಲ್ಲಿ ಕೂಡ ಅಸಮಾಧಾನವನ್ನಂದರೆ ಪರೋಕ್ಷವಾಗಿ ಅಸಮಾಧಾನವನ್ನು ಹೊರ ಹಾಕ್ತಿದ್ದಾರೆ. ಆದರೆ ಇದಕ್ಕೂ ಮುಂಚೆ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಶ್ರೀಗಳ ಹೋರಾಟಕ್ಕೆ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಕಳೆದ ಹಲವಾರು ವರ್ಷಗಳಿಂದ ಕೂಡ ಏನು ಪ್ರತಿಭಟನೆ ಭಾಗ ಆಗಿದ್ರು. ಈಗ ಸರ್ಕಾರ ಬಂದ ಮೇಲೆ ಸಚಿವ ಏನು CM Siddaramaiah ಅವ್ರಿಗೆ ಮಿಸ್ಗೈಡನ್ನು ಮಾಡ್ತಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವು ಸಚಿವರು ಮಿಸ್ಗೈಡ್ ಮಾಡ್ತಿದ್ದಾರೆ.
Okay
ಹೀಗಾಗಿ ನಮಗೆ ಈ ಪಂಚಮಸಾಲಿ ಸಮಾಜದ ಹೋರಾಟಕ್ಕೆ ಹಿನ್ನಡೆ ಆಗ್ತಿದೆ ಅನ್ನೋ ನಿಟ್ಟಿನಲ್ಲಿ ಪಂಚಮಸಾಲಿ ಸಮಾಜದ ಶ್ರೀಗಳು ಕೂಡ ಹೇಳಿರುವಂಥದ್ದು.
Okay,
ಆದರೆ ನಾವು ಯಾವುದೇ ಕಾರಣಕ್ಕೂ ಏನು ಹೋರಾಟವನ್ನು ಕೈ ಬಿಡೋದಿಲ್ಲ.
yes,
ಡಿಸೆಂಬರ್ 10ರಂದು ನಾವು ಹೋರಾಟವನ್ನು ಮಾಡೇ ತೀರ್ತೇವೆ. ಅದಕ್ಕೂ ಮುಂಚೆ ಕೆಲ ಸಚಿವರು, ಶಾಸಕರ, ಮಾಜಿ ಶಾಸಕರ ಸಭೆಯನ್ನು ಡಿಸೆಂಬರ್ 1ರಂದು ಕರಿತೇವೆ, ಮುತ್ತಿಗೆ ಹಾಕೇ ಹಾಕ್ತೇವೆ, ಎಲ್ಲರೂ ಕೂಡ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಕರೆಯನ್ನು ಕೊಟ್ಟಿರುವಂಥದ್ದು ರಂಜಿತ್.
okay, thank you ತಮ್ಮೆಲ್ಲ ಮಾಹಿತಿಗೆ.